ಗೊರ್ಲಡ್ಕು ಸಮೀಪದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಮಣ್ಣು ಕುಸಿದು ಭಾರೀ ಟ್ರಾಫಿಕ್ ಜಾಮ್ ಆಗಿರುವಂತಹ ಘಟನೆ ಅಕ್ಟೋಬರ್ ಐದು ಬೆಳಿಗ್ಗೆ ಹತ್ತು ಗಂಟೆಗೆ ಬೆಳಕಿಗೆ ಬಂದಿದೆ. ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ಗೊರ್ಲಡ್ಕು ಸಮೀಪದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಈ ಒಂದು ಘಟನೆ ನಡೆದಿದೆ. ಹೈವೇ ಬ್ರಿಡ್ಜ್ ನಿರ್ಮಾಣಕ್ಕೆ ಹಾಕಿದ್ದಂತಹ ಮಣ್ಣು ಭಾರೀ ಮಳೆಯಿಂದಾಗಿ ಕುಸಿದು ಈ ಘಟನೆ ಸಂಭವಿಸಿದೆ. ಈ ಒಂದು ಘಟನೆಯಲ್ಲಿ ಬೆಂಗಳೂರು ಮತ್ತು ಪೂನಾ ಹೆದ್ದಾರಿಯಲ್ಲಿ ಸಂಚಾರ ಅಸ್ತವ್ಯಸ್ತವಾಗಿದ್ದು, ಕಿಲೋಮೀಟರ್ ಗಟ್ಟಲೆ ದೂರ ವಾಹನಗಳು ನಿಂತಿದ್ದವು. ಇನ್ನು ಭಾರೀ ಟ್ರಾಫಿಕ್ ಜಾಮಿನಿಂದ ಹತ್ತು ಕಿಲೋಮೀಟರ್ಗೂ ದೂರ ವಾಹನಗಳು ಸಂಚಾರ ಬಂದಾಗಿದ್ದು, ವಾಹನ ಸವಾರರು ಹಾಗೂ ಪ್ರಯಾಣಿಕರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಇನ್ನು ರಸ್ತೆಗೆ ಜರುಗಿದ್ದ ಮಣ್ಣು ತೆರವಿಗೆ ಪೊಲೀಸರು ಮತ್ತು ಹೈವೇ ಸಿಬ್ಬಂದಿ ಹರಸಾಹಸ ಪಟ್ಟರು. ಅಲ್ಲದೆ ಜೆಸಿಬಿ ಯಂತ್ರಗಳ ಮೂಲಕವಾಗಿ ಈ ಒಂದು ಮಣ್ಣನ್ನು ತೆರವು ಕಾರ್ಯ ಮಾಡಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಲಾಯಿತು.